ಸಿನಿಮಾಗೆ ಬರೋಕ್ಕಿಂತ ಮುಂಚೆ ಸಾರಥಿ ಬಗ್ಗೆ ಮಾತಾಡೋಣ. ಸಾರಥಿ ಟೈಮಲ್ಲಿ ಇದೇ ಥಿಯೇಟ್ರಲ್ಲಿ ಹಂಡ್ರೆಡ್ ಡೇಸ್ ಸಿನಿಮಾ ಓಡಿತ್ತಂತೆ.
ಹೌದು ಹೌದು
ಬಟ್ ಆ ಟೈಮಲ್ಲಿ ಯಾವ ಥರ ಕ್ರೇಜ್ ಇತ್ತು, ಮತ್ತು ಇನ್ನೊಂದೇನಂದ್ರೆ ಆ ಟೈಮಲ್ಲಿ ಪ್ರತಿಯೊಂದು ಆಟೋದಿಂದ ದರ್ಶನ್ ಅವ್ರ ಸ್ವಲ್ಪ ಫೋಟೋ ಇತ್ತಂತೆ, ಅದ್ರ ಬಗ್ಗೆ.
ಹೌದು ಸರ್. ಈಗ ದರ್ಶನ್ ಸರ್ ಮೊದಲನೇ ಇದು ನಾಯಕ ನಟರಾಗಿ ನಟಿಸಿದಂಥ ಮೆಜೆಸ್ಟಿಕ್ ಸಿನಿಮಾದಿಂದ ಅಪ್ ಟು ಈಗ ಕಾಟೇರ ತನಕ ಎಲ್ಲ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಸಿನಿಮಾಗಳು ಇಲ್ಲೇ ರಿಲೀಸ್ ಆಗಿರುತ್ತೆ ನಮ್ಮ ಕಾಂಪೌಂಡಲ್ಲೇ, ಪ್ರಸನ್ನ ಆ್ಯಂಡ್ ಪ್ರಮೋದಲ್ಲಿ, ಆಯಿತಾ. ಅದರೊಳಗೆ ಒಂದು ಎಸ್ಪೆಷಲಿ ಯಜಮಾನ ಒಂದು ಮಿಸ್ ಆಯ್ತು ಅಷ್ಟೇ, ಮಿಕ್ಕಿದೆಲ್ಲ ಸಿನಿಮಾ ಇಲ್ಲೇ ಬಂದಿದ್ದು, ಎಲ್ಲ ಹಂಡ್ರೆಡ್ ಡೇಸು ಫಿಫ್ಟಿ ಡೇಸು ಎಲ್ಲ ಹೋಗಿದೆ. ಮತ್ತು ದರ್ಶನ್ ಸರ್ ಸಿನಿಮಾ ಅಂದರೆ ವಿತಿನ್ ಫಸ್ಟ್ ವೀಕ್ ಒಂದು ವೀಕ್ ವಿಪರೀತ ಕ್ರೌಡ್ ಇರುತ್ತೆ, ವೆರಿ ಹೆವಿ ಕ್ರೌಡು, ಪ್ರೆಸರು ಜಾಸ್ತಿ ಇರುತ್ತೆ. ಫ್ರೈಡೇ ಸಾಟರ್ಡೆ ಸಂಡೇ ತನಕ ಸಿಕ್ಕಾಪಟ್ಟೆ ರಿಪೀಟ್ ಆಡಿಯನ್ಸ್, ಅವರು ಫ್ಯಾನ್ಸಲ್ಲಿ ಇಲ್ಲೇ ಇರ್ತಾರೆ. ಮೂರು ದಿನ ಜಾತ್ರೆ ನಡೀತದೆ, ಜಾತ್ರೆ ಥರ ನಡೀತಾರೆ.
ಹೆಂಗೆ ಸರ್, ಈ ಸಲ ಏನಾದ್ರು ಫ್ಯಾನ್ಸ್ ಏನಾದ್ರು ಬಂದು ಕಾಂಟ್ಯಾಕ್ಟ್ ಮಾಡಿದಾರೆ, ನಮ್ಗೆ ಇಷ್ಟು ಟಿಕೆಟ್ಸ್ ಬೇಕು ಆ ಥರ ಏನಾದ್ರು?
ಇಲ್ಲ ಬ ಬರ್ತಾರೆ ಪಾಪ ಫ್ಯಾನ್ಸ್ ಬರ್ತಾರೆ, ಅವ್ರು ಬಂದು ಟಿಕೆಟ್ಸ್ ಈಗ ಆರಾಗಿರ ಹಾಕ್ತಾರಲ್ಲ, ಬಂದು ಕೇಳ್ತಾರೆ ಟಿಕೆಟ್ಸ್, ಕಾರೆಲ್ಲ ಮಾಡೋರು ಬರ್ತಾರೆ, ಬಂದು ಅವ್ರಿಗೆ ಎಷ್ಟು ಬೇಕಾ ತಗೊಂಡು ಹೋಗ್ತಾರೆ, ಯಾವುದೇ ಕಿರಿಕಿರಿ ಇಲ್ಲ, ಚೆನ್ನಾಗಿ.
ದರ್ಶನ್ ಅವ್ರ ಸಿನಿಮಾಗಳು ನಿಮ್ಮ ಸೆಂಟರ್ ಅಲ್ಲಿ ಯಾವ ರೀತಿ ಓಡುತ್ತೆ ಸರ್?
ಸರ್ ದರ್ಶನ್ ಅವ್ರಿಗೆ ಇದು ಎರಡು ಥಿಯೇಟ್ರು ಫೇವರೇಟ್ ಥಿಯೇಟ್ರು, ಮತ್ತು ಅವ್ರಿಗೆ ಒಂದು ಸೆಂಟಿಮೆಂಟ್ ಎರಡು ಥಿಯೇಟ್ರು. ಅವ್ರ ಸಿನಿಮಾಗಳು ಬರೋದು ನಮ್ಮ ಎರಡು ಥಿಯೇಟ್ರ್ ಕಾಂಪೌಂಡಲ್ಲೇ ಬರ್ತಾ ಇರೋದು ಅವತ್ತಿಂದನೂ ಅಷ್ಟೇ, ಮೆಜೆಸ್ಟಿಕ್ ಸಿನಿಮಾ ಅಂದರೆ ಅಪ್ ಟು ಇಲ್ಲಿಂದ ತನಕ ಹಾಗೆ. ಅದರಿಂದ ಅವ್ರಿಗೆ ಒಂದು ಅಭಿಮಾನ, ಅದು ನಮ್ಮ ಪ್ರಸನ್ನ ಪ್ರಮೋದ್ ಮೇಲೆ ತುಂಬ ಅಭಿಮಾನ ಇದೆ.
ಸರ್, ಇವಾಗ ಯಾವ್ದಾದ್ರು ದರ್ಶನ್ ಸರ್ ಅವ್ರ ಸಿನಿಮಾ ರಿಲೀಸ್ ಆದಾಗ ಹೆವಿ ಕ್ರೌಡ್ ಬಂದು ಏನಾದರೂ ಹೊಡೆದಾಕಿರೋದು ಆ ಥರ ಏನಾದ್ರು ಆಗಿದೆ?
ಇಲ್ಲ ಇಲ್ಲ ಸರ್, ಆ ಥರ ಇಲ್ಲ, ಎಲ್ಲ ಶಾಂತ ನೂಕ್ ನೂಕ್ಲಾಗಿರುತ್ತೆ, ಬಟ್ ಆ ಥರ ಗಲಾಟೆ ಆ ಥರ ಇದು ಮಾಡೋದು ತೊಂದರೆ ಮಾಡೋದಂತಿಲ್ಲ.
ಅಂದ್ರೆ ನೂಕು ನುಗ್ಗಲ ಆಗಿ ಆ ಥರ.
ಅವ್ರ ಫ್ಯಾನ್ಸ್ ಎಲ್ಲ ತುಂಬ ಸೈಲೆಂಟ್ ಸರ್, ಚೆನ್ನಾಗಿ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಎಲ್ಲ ಅಭಿಮಾನಿಗಳು ಭಾಳ ಕೂಲ್ ಕೂಲಾಗಿ ಕೋಆಪ್ರೇಟ್ ಮಾಡ್ತಾರೆ, ಏನು ತೊಂದರೆ ಇಲ್ಲ.
ಈಗ ಕಾಟೇರಾಗೆ ದರ್ಶನ್ ಅವರೇ ಫ್ಯಾನ್ಸ್ ಜೊತೆ ಬಂದು ಸಿನಿಮಾ ನೋಡಕ್ ಬಿಟ್ರೆ ಬಿಡ್ತೀರಾ ನೀವು?
ಖಂಡಿತ ಬಿಡ್ತೀವಿ ಸರ್, ಖಂಡಿತ ಬಿಡ್ತೀವಿ. ಅಲ್ಲ ಬಿಡ್ತೀವಿ, ಬಟ್ ಅವರು ಅವಾಯ್ಡ್ ಮಾಡೋಕ್ಕಾಗಲ್ಲ ಅಷ್ಟೇ ಜನಗಳನ್ನ.
ಅಲ್ಲ, ಥಿಯೇಟ್ರ್ ಫುಲ್ಲು ಜ
ಬರೋದು ಸಾಮಾನ್ಯ ಬರಲ್ಲ ಅವರು, ಬೇಕಿದ್ರೆ ಯಾವತ್ತೂ ಬಂದಿಲ್ಲ ಆ ಥರ. ಬ ಅಂದರೆ ತುಂಬ ಕಷ್ಟ, ನಮಗೆ ಕಷ್ಟ ಆಗುತ್ತೆ.
ಯಾಕಂದ್ರೆ ರೀಸೆಂಟ್ ಆಗಿ ಕೈವಾ ಸಿನಿಮಾಗೆ ಹೋಗಿ ನೋಡಿದ್ದಾರೆ.
ಹಾಂ ಹಾಂ
ಸೊ ಈ ಸಿನಿಮಾಗೂ ಬರ್ಬೋದು ಅನ್ನೋ ಚಾನ್ಸಸ್ ಕೂಡ ಇದೆ ಎಲ್ಲೋ ಒಂದ್ ಕಡೆ.
ಇದೆ. ಹ್ಞೂ ಬಂದರೆ ಇಲ್ಲಿ ಅವಾಯ್ಡ್ ಮಾಡೋಕ್ಕೆ ಕಷ್ಟ ಇದೆ ಸರ್, ಈ ಕಾಂಪೌಂಡಲ್ಲಿ ಕಷ್ಟ ಇದೆ ತುಂಬ. ಇಲ್ಲಿ ಈ ಬ್ರಿಡ್ಜ್ ತುಂಬ ಇದಿರೋದ್ರಿಂದ ಫ್ಯಾನ್ಸ್ ಜಾಸ್ತಿ ಇರೋದ್ರಿಂದ ಕಷ್ಟ ಇದೆ, ಅವಾಯ್ಡ್ ಮಾಡೋದು ಕಷ್ಟ.
ಸರ್, ಈ ಹಿಂದೆ ಆ, ಸಾರಥಿ ಟೈಮ್ ಅಲ್ಲಿ ದರ್ಶನ್ ಅವ್ರಿಗೆ ಆಗ್ಲೇ ಹ್ಯೂಜ್ ಕ್ರೌಡ್ ಇತ್ತು, ಫ್ಯಾನ್ಸ್ ಕ್ರೌಡ್. ಇವಾಗ ಇನ್ನೂ ಡಬಲ್ ಆಗಿದೆ. ಸೊ ಅಷ್ಟು ಜನ ಇಲ್ಲಿ ಬಂದ್ರೆ ನಿಮ್ಮ ಪರಿಸ್ಥಿತಿ ಏನು ಸರ್?
ಇಲ್ಲ, ಅದಕ್ಕೋಸ್ಕರನೇ ಆರು ಶೋ ಮಾಡಿಬಿಟ್ಟಿದ್ದೀವಿ. ಫ್ಯಾನ್ಸ್ ಮೊದಲು ಇರಲಿಲ್ಲ, ನಾಲ್ಕು ಶೋ ಇದ್ದಿದ್ದು, ಈಗ ಫ್ಯಾನ್ಸ್ ಅಂತ ಅಂದ್ಬಿಟ್ಟು ಐದು ಗಂಟೆ ಓಪನ್ ಮಾಡ್ತೀವಲ್ಲ, ಆವಾಗ ಆಟೋಮೆಟಿಕ್ಕಾಗಿ ಎಲ್ಲ ಅವ್ರು ಏನೇನು ಕ್ರೇಜ್ ಫಸ್ಟ್ ಯಾರು ಇರ್ತಾರೋ ಅವರೆಲ್ಲ ಫಸ್ಟ್ ಅವರೇ ನೋಡ್ಕೊಂಡು ಹೋಗ್ಬಿಡ್ತಾರೆ. ಫಸ್ಟ್ ಶೋ ಅವ್ರಿಗೆ ಮೀಸಲು. ಹಂಗೆ ಐದು ಗಂಟೆ ಬೆಳಗಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಆರು ಆರು ಶೋ ಅಂದರೆ ರಾತ್ರಿ ಹತ್ತು ಗಂಟೆ ತನಕ ಇರುತ್ತಲ್ಲ, ಅವಾಗ ಏನು ಯಾರಿಗೇನು ಅಂತಾರೆ ಅಷ್ಟು ಇದೆ.
ಸೊ ಒಂದೇ ದಿನದಲ್ಲಿ ಆರು ಶೋ ಮಾಡ್ತಾ ಇದ್ದೀವಿ.
ಆರು ಶೋ ಮಾಡಿದ್ವಿ, ಆರು ಸಾವಿರದ ಎಂಟುನೂರ ಐವತ್ತೆರಡು ಟಿಕೆಟ್ ಪರ್ ಶೋ, ಸಾವಿರದ ನೂರ ನಲವತ್ತೆರಡು ಟಿಕೆಟ್ ಒಂದು ಶೋಗೆ. ಇಂಟು I ಆರು ಶೋ ಅಂದರೆ ಆರು ಸಾವಿರದ ಎಂಟುನೂರ ಐವತ್ತೆರಡು ಟಿಕೆಟ್ ಕ್ಲೋಸ್ ಆಗಿದೆ. ಇನ್ನೆಲ್ಲ ಅಲ್ಪ ಸ್ವಲ್ಪ ಇವರು ರಿಸರ್ವ್ ಮಾಡಿಸಿದ್ದಾರೆ ಅಭಿಮಾನಿಗಳು, ಅವ್ರದ್ದೆಲ್ಲ ಒಂದು ಹತ್ತು ಇಪ್ಪತ್ತು ಮೂವತ್ತು ಟಿಕೆಟ್ ಇರ್ಬೋದು ಅಷ್ಟೇ, ಎಲ್ಲ ಕ್ಲೋಸ್ ಆಗಿದೆ.
ನಮ್ಗೇನಾದ್ರು ಬೇಕಾದ್ರೆ ಒಂದು ಎರಡು ಸಿಗ್ಬೋದಾ ಸರ್?
ಖಂಡಿತ ಕೊಡಿಸ್ತೀವಿ, ಕೊಡಿಸ್ತೀವಿ ಸರ್, ಖಂಡಿತ ಕೊಡಿಸ್ತೀವಿ
ಸರ್. ಮಿನಿಮಮ್ ಎಷ್ಟು ಫುಲ್ ಫುಲ್ ಆಗಿದೆ ಸರ್ ಆನ್ಲೈನ್?
ಸರ್. ಆನ್ಲೈನ್ ನೀವು ಆ್ಯಕ್ಚುಲಿ ಈಗ ಆರು ಫಸ್ಟ್ ಡೇದೆಲ್ಲ ಫುಲ್ ಆಗಿದೆ. ಫಸ್ಟ್ ಡೇ ಸ್ಯಾಟರ್ಡೇಯಿಂದ ಓಪನ್ ಮಾಡಿಲ್ಲ, ಫ್ರೈಡೇ ಕ್ಲಿಯರ್ ಆದಮೇಲೆ ಸ್ಯಾಟರ್ಡೇನೂ ಓಪನ್ ಮಾಡ್ತಾರೆ.
First day twelve
ಇಲ್ಲ, ಫಸ್ಟ್ ಟ್ವೆಲ್ ಓ ಕ್ಲಾಕ್ ಇಲ್ಲ, ನಮ್ಮಲ್ಲಿ ಮಿಡ್ ನೈಟ್ ಇರೋದು.
Mid night.
ಬೆಳಗ್ಗೆ early morning five o'clock ಸ್ಟಾ ಮೊದಲನೇ ಶೋನ ಅದೇ ಸ್ಟಾರ್ಟ್ ಮಾಡ್ತೀವಿ. ತಿರ್ಗಿ ನೈಟು ಹತ್ತು ಗಂಟೆ ತನಕ ಇರುತ್ತೆ, ಆರು ಶೋ ಇರುತ್ತೆ.
ಸಂಡೇವರೆಗೂ ಫುಲ್ ಆಗುತ್ತೆ ಸರ್ ವಿಚಾರ.
ಇದು ಏನಾದರೂ ಕಟ್ಔಟ್, ದೊಡ್ಡ ಕಟ್ಔಟ್ ಏನಾದರೂ ಸರ್ ಕೇಳಿ?
ಹಾಕಿದಾರಲ್ಲ ಸರ್, ತೊಂಬತ್ತಡಿ ಕಟೌಟ್ ಹಾಕಿದಾರಲ್ಲ. ಹಾಂ, ಇಲ್ಲ ಇಲ್ಲ, ಸದ್ಯಕ್ಕೆ ಅದೊಂದು ಹಾಕಿದ್ದಾರೆ, ಇನ್ನೂ ಏನು ಗೊತ್ತಿಲ್ಲ ನೋಡಿ, ಗುರುವಾರ ಗೊತ್ತಾಗುತ್ತೆ ಸರ್ ಏನು ಮಾಡ್ತಾರೆ ನೋಡೋಣ.
ಅಲ್ಲ, ಇದು ಬಿಟ್ಟು ಮತ್ತೆ ಏನಾದ್ರು ಎಕ್ಸ್ಟ್ರಾ ಸರ್? ಈಗ ಸಲಾರ್ ಆಲ್ರೆಡಿ ನಿಮ್ಮಲ್ಲಿ ಓಡ್ತಿದೆ ಕನ್ನಡ ವರ್ಷನ್. ಸೊ ಸಲಾರ್ ಸಿನಿಮಾಗೆ ಕಾಟೇರ ಟಕ್ಕರ್ ಕೊಡುತ್ತೆ ಅನ್ಸುತ್ತಾ?
ಕೊಡ್ತದೆ ಕೊಡುತ್ತೆ, ಹೇಳೋಕ್ಕಾಗಲ್ಲ, ಕೊಡ್ತದೆ, ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ. ಚೆನ್ನಾಗಿದೆ.
Okay, thank you.